ಕಾಟೇರ ಚಿತ್ರದ ಟ್ರೈಲರು ಅಪ್ಲೋಡ್ ಆಗಿದೆ. ಇದನ್ನು ಸಂಪೂರ್ಣವಾಗಿ ಬ್ರೇಕ್ ಡೌನ್ ಮಾಡ್ಕೊಳ್ತಾ ಹೋಗೋಣ. ಮೊದಲನೆಯ ದೃಶ್ಯ, ಇದರ ಕಲರ್ ಟಿಂಟನ್ನು ನೋಡಿದಾಗ ನನಗನ್ಸಿದ್ದು ಈ ಸೀನು ಸಿನಿಮಾದಲ್ಲಿ ಪ್ರೆಸೆಂಟ್ ಟೈಮಲ್ಲಿ ಬರುತ್ತೆ ಅಂತ ಅನಿಸ್ತು. ಈ ಜಾಗ ಹಾಗೂ ಇಲ್ಲಿ ಕೂತಿರೋ ಒಂದಿಷ್ಟು ಜನನ ನೋಡಿದ್ರೆ ಇದು ಹಳ್ಳಿಯಲ್ಲಿ ನಡೀತಾ ಇರೋ ಒಂದು ಸೀನ್ ಅಂತ ಅನ್ಸುತ್ತೆ. ಇಲ್ಲಿ ಬಂದಿರೋ ಇನ್ವೆಸ್ಟಿಗೇಷನ್ ಟೀಮು ಟೆಂಟ್ ಹಾಕಿ ರಾತ್ರಿ ಎಲ್ಲ ಮಣ್ಣನ್ನು ಅಗಿತಾ ಇದ್ದಾರೆ. ಇದರರ್ಥ ಈ ಜಾಗದಲ್ಲಿ ಈ ಭೂಮಿಯ ಒಳಗಡೆ ತುಂಬಾನೇ ಅಸ್ಥಿಪಂಜರಗಳು ಅಗೆದಷ್ಟು ಸಿಗ್ತಾನೇ ಇದೆ ಅಂತ. ಇಲ್ಲಿ ಟೇಪಿಂದ ಅಳಿತಾ ಇದ್ದಾರೆ. ಮೇ ಬಿ ಸತ್ತ ಮನುಷ್ಯನ ಎತ್ತರವನ್ನ ನೋಟ್ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಮಾಡ್ತಾ ಇರ್ಬೋದು. ಈ ಸೀನ್ ಮೂಲಕ ಇಷ್ಟೊಂದು ಜನನ ಯಾಕೆ ಸಾಯಿಸಿರಬಹುದು ಅನ್ನೋ ಪ್ರಶ್ನೆ ಒಂದಿಗೆ ಈ ಸಿನಿಮಾದ ಫ್ಲಾಶ್ ಬ್ಯಾಕು ಶುರುವಾಗುತ್ತೆ ಅಂತ ಅನ್ಸುತ್ತೆ. ಈ ಸೀನು ಫ್ಲಾಶ್ ಬ್ಯಾಕ್ ಅಲ್ಲಿ ಬರುತ್ತೆ ಅಂತ ಅನ್ಸುತ್ತೆ. ಇಲ್ಲಿ ಹಳ್ಳಿಯ ಒಂದಿಷ್ಟು ಜನನ ಸೇರಿಸಿ ಅಲ್ಲಿ ಹೀರೋನ ಬಗ್ಗೆ ಹೇಳ್ತಾ ಇದ್ದಾರೆ. ಇಲ್ಲಿ ಹೀರೋ ಎಷ್ಟೊಂದು ಸ್ಟ್ರಾಂಗ್ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಮೋಸ್ಟ್ಲಿ ಈ ಸಿನಿಮಾದಲ್ಲಿ ಹೀರೋನ ಇಂಟ್ರೋ ಜೈಲಿಂದ ಬಿಡುಗಡೆ ಆಗೋ ಸೀನ್ ಮೂಲಕ ಶುರುವಾಗುತ್ತೆ ಅಂತ ಅನ್ಸುತ್ತೆ. ಇದು ಹೀರೋ ಜೈಲಿಂದ ಬರ್ತಾ ಇರೋ ದೃಶ್ಯ ಅಂತ ಅನ್ಸುತ್ತೆ. ಇಲ್ಲಿ ಅವ್ರ ಕೈಯಲ್ಲಿ ಇನ್ನೂ ಬೇಡಿ ಇದೆ. ಇದರರ್ಥ ಹೀರೋ ಜೈಲಿಂದ ಬಿಡುಗಡೆ ಆಗಿಲ್ಲ, ಜಸ್ಟ್ ಪರ್ಮಿಷನ್ ತಗೊಂಡು ಬಂದಿರೋ ತರ ಇದೆ. ಆ ಪರ್ಮಿಷನ್ ಯಾಕಿರ್ಬೋದು ಅಂದ್ರೆ ಊರ ಹಬ್ಬ ಆಗಿರ್ಬೋದು. ಈ ಊರ ಹಬ್ಬ ಅನ್ನೋದು ಹೀರೋನಿಗೆ ತುಂಬಾನೇ ಇಂಪಾರ್ಟೆನ್ಸ್ ಅನ್ಸುತ್ತೆ. ಅದಕ್ಕೆ ಪರ್ಮಿಷನ್ ತಗೊಂಡು ಬಂದಿರ್ಬೋದು ಅಂತ ಅನ್ಸ್ತಾ ಇದೆ. ಈ ಬ್ಯಾಕ್ಗ್ರೌಂಡ್ ಅಲ್ಲಿ ರಾಜ್ಕುಮಾರ್ ಅವರ ಸಿನಿಮಾದ ಒಂದು ಪೋಸ್ಟರ್ ಇದೆ. ಇಲ್ಲಿ ವರ್ಡ್ಸ್ಗಳು ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ, ಹಾಗೆ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಇದು ಬಲೆ ಜೋಡಿ ಅಂತ ಅನ್ಸ್ತಾ ಇದೆ. ಅಂದ್ರೆ ಬಲೆ ಜೋಡಿ ಸಿನಿಮಾ 1970ರಲ್ಲಿ ರಿಲೀಸ್ ಆಗಿತ್ತು. ಸೊ ಈ ಕತೆ ಕೂಡ 1970ರಲ್ಲೇ ನಡೆಯುತ್ತೆ ಅಂತ ಅನ್ಸುತ್ತೆ. ಇಲ್ಲಿ ದರ್ಶನ್ ಸರ್ ಅವ್ರದ್ದು ಒಂದು ವಾಯ್ಸ್ ಬರುತ್ತೆ. ಅವರ ಊರನ್ನ ಪರಿಚಯ ಮಾಡಿಸೋ ಒಂದು ನರೇಶನ್ ಅದು. ನನಗೆ ಇಲ್ಲಿ ಅವರ ವಾಯ್ಸನ್ನ ಕೇಳಿದಾಗ ತುಂಬಾ ಏಜ್ ಆದ ವ್ಯಕ್ತಿ ಮಾತಾಡೋ ತರ ಫೀಲ್ ಆಯ್ತು. ಹಾಗಾಗಿ ದರ್ಶನ್ ಸರ್ ಅವರ ಏಜ್ಡ್ ಲುಕ್ ಕೂಡ ಈ ಸಿನಿಮಾದಲ್ಲಿದೆ. ಆ ಲುಕ್ಕು ಇದೇ ಆಗಿರಬಹುದು. ಈ ಕ್ಯಾರೆಕ್ಟ್ರು ಪ್ರೆಸೆಂಟ್ ಟೈಮ್ ಅಲ್ಲಿ ಹಳ್ಳಿಯ ಫ್ಲಾಶ್ ಬ್ಯಾಕ್ ಕಥೆನ ಹೇಳ್ಬೋದು. ಇನ್ನು ಮುಂದಿರೋ ಒಂದಿಷ್ಟು ದೃಶ್ಯಗಳನ್ನ ನೋಡಿದಾಗ ನನಗೆ ಅರ್ಥ ಆಗಿದ್ದು, ಇಲ್ಲಿ ಹೀರೋ ಕ್ಯಾರೆಕ್ಟ್ರು ತಾನಾಯ್ತು ತನ್ನ ಕೆಲಸ ಆಯ್ತು ಅಂತ ಇರ್ತಾರೆ. ಕತ್ತಿಯನ್ನ ತಯಾರು ಮಾಡೋದೇ ಅವರ ಕೆಲಸ ಆಗಿರುತ್ತೆ. ಆ ಊರಲ್ಲಿ ರೈತರಿಗೆ ಏನೋ ಸಮಸ್ಯೆ ಆದಾಗ ಇವರು ಅದಕ್ಕೆ ಧ್ವನಿ ಎತ್ತುತ್ತಾರೆ ಅಂತ ಅನ್ಸುತ್ತೆ. ಆದರೆ ಇಲ್ಲಿ ಕೋರ್ಟು, ಲಾಯರು ಇದನ್ನೆಲ್ಲ ತೋರಿಸಿರೋದು ನೋಡಿದ್ರೆ ಆ ಸಮಸ್ಯೆ ಸಾಮಾನ್ಯವಾದದ್ದಲ್ಲ, ಒಂದು ಗೌರ್ಮೆಂಟಿಂದನೇ ಬಂದಿರೋ ಸಮಸ್ಯೆ ತರ ಫೀಲ್ ಆಗ್ತಾ ಇದೆ. ಯಾವಾಗ ಈ ಹಳ್ಳಿಯ ಜನಗಳು ಹೀರೋನ ನಾಯಕತ್ವದಲ್ಲಿ ಅದನ್ನ ವಿರೋಧ ಮಾಡ್ತಾರೋ, ಇದರಿಂದ ಕೋಪಗೊಂಡ ಹಳ್ಳಿಯ ಒಂದು ವರ್ಗ ಪೊಲೀಸರ ಸಹಾಯದಿಂದ ಅವರ ಮೇಲೆ ದಾಳಿ ಮಾಡ್ತಾರೆ ಅಂತ ಅನ್ಸುತ್ತೆ. ಇಲ್ಲಿ ಯಾವ ವಿಷಯಕ್ಕೆ ಊರಿನ ಜನ ಧ್ವನಿ ಎತ್ತಿದ್ರು, ಅದಕ್ಕೆ ನಮ್ಮ ಹೀರೋನ ಮಾಸ್ಟರ್ ಪ್ಲಾನ್ ಏನಿರಬಹುದು, ಸಿಕ್ಕಿರೋ ಅಷ್ಟೊಂದು ಅಸ್ಥಿ ಪಂಜರ ಯಾರ ಹೆಣ ಆಗಿರಬಹುದು, ಇದನ್ನೆಲ್ಲ ತಿಳ್ಕೋಬೇಕಂದ್ರೆ ನಾವು ಸಿನಿಮಾನ ನೋಡ್ಲೇಬೇಕು. ಇನ್ನು ಈ ಟ್ರೈಲರ್ ಬಗ್ಗೆ ನನಗೇನನ್ಸ್ತು ಅಂತಂದ್ರೆ, ನಂಗೆ ದರ್ಶನ್ ಸರ್ ಅವರ ಲುಕ್ಕು, ಅವರ ಕ್ಯಾರೆಕ್ಟ್ರು, ಅವರ ಸ್ಟೈಲು ತುಂಬಾನೇ ಇಷ್ಟ ಆಯಿತು. ಈ ಹಿಂದೆ ಈ ರೀತಿ ಪಾತ್ರವನ್ನ ಅವರು ಮಾಡದೇ ಇರೋದ್ರಿಂದ ಈ ಪಾತ್ರವನ್ನ ಅವ್ರು ಹೇಗ್ ಮಾಡಿರ್ಬೋದು ಅಂತ ಅನ್ಸ್ತಾ ಇದೆ. ಟ್ರೈಲರ್ ಶುರುವಿನಲ್ಲಿ ಬರುವ ಸೀನು, ಹೆಣಗಳ ಮೂಳೆ ಒಂದೇ ಜಾಗದಲ್ಲಿ ಸಿಗುತ್ತೆ ಅನ್ನೋ ಕಾನ್ಸೆಪ್ಟು ಸಿನಿಮಾದ ಬಗ್ಗೆ ಒಂದು ಕ್ಯೂರಿಯಾಸಿಟಿನ ಡೆವಲಪ್ ಮಾಡುತ್ತೆ. ಆ ಪಾಯಿಂಟು ಕೂಡ ನನಗೆ ತುಂಬಾನೇ ಇಷ್ಟ ಆಯಿತು. ಆದರೆ ಫ್ಲಾಶ್ ಬ್ಯಾಕ್ ಅಂತ ಬಂದಾಗ ಅಲ್ಲಿ ಟ್ರೈಲರ್ನ ಕಟ್ ಮಾಡಿರೋ ರೀತಿ ಇನ್ನೊಂದು ಸ್ವಲ್ಪ ಚೆನ್ನಾಗಿದ್ದಿದ್ರೆ ಇನ್ನೂ ಬೆಟರ್ ಆಗಿರೋದು ಅಂತ ಅನಿಸ್ತು. ಯಾಕೆಂದ್ರೆ ತರುಣ್ ಸುಧೀರ್ ಅವರು ಡೈರೆಕ್ಟ್ ಮಾಡ್ತಾ ಇದ್ದಾರೆ ಅನ್ನುವಾಗಲೇ ಸಿನಿಮಾದ ಪ್ರೆಸೆಂಟೇಷನ್ ಬಗ್ಗೆ ಒಂದಿಷ್ಟು ಎಕ್ಸ್ಪೆಕ್ಟೇಷನು ಕ್ರಿಯೇಟ್ ಆಗಿರುತ್ತೆ, ಅದು ಇಲ್ಲಿ ಮಿಸ್ ಆಗಿದೆ ಅಂತ ಅನಿಸ್ತು. ಫ್ಲಾಶ್ ಬ್ಯಾಕ್ ಕಥೆನ ಹೇಳೋದಕ್ಕೆ ಅವ್ರು ಬಳಸ್ಕೊಂಡಿರೋ ಟೆಂಪ್ಲೇಟು ಸ್ವಲ್ಪ ಓಲ್ಡ್ ಸ್ಟೈಲಲ್ಲಿದೆ ಅಂತ ಅನಿಸ್ತು. ಸಿನಿಮಾದಲ್ಲಿರೋ ಎಲ್ಲ ಪಾತ್ರಗಳ ಇಂಟ್ರೋವನ್ನು ತೋರಿಸಿರೋ ರೀತಿ ಸ್ವಲ್ಪ ಹಳೆ ರೀತಿಯ ಟೆಂಪ್ಲೇಟ್ ಅಂತ ಅನಿಸ್ತು. ಹಾಗೂ ಫ್ಲಾಶ್ ಬ್ಯಾಕ್ ಕಥೆನ ಹೇಳೋದಕ್ಕೆ ಮಾಡಿರೋ ಕಲರ್ ಟಿಂಟು, ಈ ಕಲರ್ ಟಿಂಟು ಬೇರೆ ಥರ ಇದ್ದಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರೋದು ಅಂತ ಅನಿಸ್ತು. ಯಾಕೆಂದರೆ ಇದೇ ರೀತಿ ಕಲರ್ ಟಿಂಟುನ ತುಂಬ ಮೂವಿಗಳಲ್ಲಿ ನೋಡಿದ್ದೀವಿ. ಹಾಗಾಗಿ ಇದನ್ನ ಮತ್ತೆ ಇಲ್ಲಿ ನೋಡಿದಾಗ ಹೊಸ ರೀತಿಯ ಲೈಟಿಂಗ್ಸ್ ಏನೋ ಇದೆ ಅಂತ ನನಗನ್ಸ್ಲಿಲ್ಲ. ನನಗಿಲ್ಲಿ ಈ ಹೀರೋಯಿನ್ನ ಡ್ಯಾನ್ಸ್ ಪಾರ್ಟ್ಗಳು ಬೇಡ್ದಿತ್ತು ಅಂತ ಅನಿಸ್ತು. ಫೋರ್ಸ್ಫುಲ್ ಆಗಿ ಆ್ಯಡ್ ಮಾಡಿದ್ದಾರೆ ಅನ್ನೋ ಫೀಲ್ ಬಂತು. ಹಾಗೆ ನನಗಿಲ್ಲಿ ತುಂಬ ಇಷ್ಟವಾದ ಕೆಲವು ದೃಶ್ಯಗಳು ಇತ್ತು. ಒಂದು, ಇಲ್ಲಿ ಹೀರೋ ದೇವ್ರ ಹತ್ರ ಮಾತಾಡೋದು. ಇಲ್ಲಿ ಹೀರೋರ ಕಾಸ್ಟ್ಯೂಮು, ಮೇಕಪ್ ಇದೆಲ್ಲದರಿಂದ ಈ ಸೀನು ತುಂಬಾನೇ ಇಂಟ್ರೆಸ್ಟಿಂಗ್ ಇದೆ ಅಂತ ಅನಿಸ್ತು. ಜೊತೆಗೆ ಈ ಟ್ರೈಲರ್ನಲ್ಲಿರೋ ಎಮೋಷನ್ ದೃಶ್ಯಗಳು ಅದು ನನಗೆ ತುಂಬಾನೇ ಇಷ್ಟ ಆಯಿತು. ಅಲ್ಲಿ ಕ್ಯಾಪ್ಚರ್ ಮಾಡಿರೋ ರೀತಿ, ಅಲ್ಲಿ ಅಭಿನಯಿಸಿರೋ ಪಾತ್ರಗಳು ಎಲ್ಲವೂ ಇಷ್ಟ ಆಯಿತು. ಸಿನಿಮಾಕ್ಕೆ ತುಂಬಾನೇ ಖರ್ಚು ಮಾಡಿದ್ದಾರೆ ಅನ್ನೋದು ನಮಗೆ ಇಲ್ಲಿರೋ ವೈಟ್ ಶರ್ಟ್ಗಳನ್ನ ನೋಡಿದ್ರೇ ಗೊತ್ತಾಗುತ್ತೆ. ಕಂಪ್ಲೀಟ್ ಹಳ್ಳಿ ಸೆಟಪ್ಪು, ಅದರ ಆರ್ಟ್ ವರ್ಕು ತುಂಬಾನೇ ಇಷ್ಟ ಆಯಿತು. ಒಟ್ಟಿನಲ್ಲಿ ಟ್ರೈಲರ್ ಕಟ್ಟಿಂಗಲ್ಲಿ ನಾನು ಎಕ್ಸ್ಪೆಕ್ಟ್ ಮಾಡಿರೋ ರೀತಿ ರೀಚ್ ಆಗಲಿಲ್ಲ ಅಂತಂದ್ರೂ ಸಿನಿಮಾದ ಕತೆ ಹಾಗೂ ದರ್ಶನ್ ಸರ್ ಪಾತ್ರ ನಾನು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ತುಂಬಾನೇ ಚೆನ್ನಾಗೇ ಬಂದಿದೆ. ದರ್ಶನ್ ಸರ್ನ ಈ ಪಾತ್ರದಲ್ಲಿ ನೋಡೋದಕ್ಕೆ ನಾನಂತೂ ತುಂಬಾನೇ ಕಾಯ್ತಾ ಇದ್ದೀನಿ. ನೀವು ಈ ವಿಡಿಯೋ ನಿಮಗಿಷ್ಟ ಆಗಿದ್ರೆ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.